ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಬಿರುಸಿನ ಪ್ರಚಾರ ಕೈಗೊಂಡ ಶಂಭು ಕಲ್ಲೋಳಿಕರ್ ಅವರು ದಿನನಿತ್ಯ ಸಾವಿರಾರು ಕಾರ್ಯಕರ್ತರು ಸ್ವಯಂ ಪ್ರೇರಿತರಾಗಿ ಬಂದು ಪ್ರಚಾರ ಸಭೆಯಲ್ಲಿ ಭಾಗವಹಿಸುತ್ತಿದ್ದು, ನನ್ನನ್ನು ಸಂಸದನನ್ನಾಗಿ ಮಾಡಲು ತುದಿಗಾಲಲ್ಲಿ ನಿಂತಿದ್ದಾರೆ ಎಂದು ಚಿಕ್ಕೋಡಿ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾದ ಶಂಭು ಕಲ್ಲೋಳಿಕರ್ ಅವರು ಮಾತನಾಡಿದರು.
ಅಥಣಿಯಲ್ಲಿ ಕಾಂಗ್ರೆಸ್ ಪಕ್ಷ ಇಲ್ಲ, ಅಲ್ಲಿ ಉಳಿದಿರುವುದು ಕೇವಲ ಜಾರಕಿಹೊಳಿ ಕುಟುಂಬದ ಪಕ್ಷ ಎಂದು ಮಾಜಿ ಐಎಎಸ್ ಅಧಿಕಾರಿ ಹಾಗೂ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ ಶಂಭು ಕಲ್ಲೋಳಿಕರ್ ಲೇವಡಿ ಮಾಡಿದ್ದಾರೆ. ಅಥಣಿಯಲ್ಲಿ ಸಾವಿರಾರು ಕಾರ್ಯಕರ್ತರೊಂದಿಗೆ ಬಿರುಸಿನ ಚುನಾವಣಾ ಪ್ರಚಾರ ಕೈಗೊಂಡು ಮಾತನಾಡಿದ ಅವರು, ಚಿಕ್ಕೋಡಿ ಕ್ಷೇತ್ರದಲ್ಲಿ ಮತದಾರರು ದಿನನಿತ್ಯ ಸಾವಿರಾರು ಸಂಖ್ಯೆಯಲ್ಲಿ ನನ್ನನ್ನು ಬೆಂಬಲಿಸಿ ಸ್ವಯಂ ಪ್ರೇರಿತರಾಗಿ ಪ್ರಚಾರ ಕೈಗೊಂಡಿದ್ದಾರೆ ಎಂದು ಹೇಳಿದರು. ಇಲ್ಲಿನ ಜನರು ಬದಲಾವಣೆ ಬಯಸಿ ನಮಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಪಕ್ಷಾತೀತ ಬೆಂಬಲ ನೀಡುತ್ತಿದ್ದಾರೆ. ಅಲ್ಲದೆ ವಿಧಾನಸಭಾ ಕ್ಷೇತ್ರದ ಬಹುತೇಕ ಸಕ್ರಿಯ ಕಾಂಗ್ರೆಸ್ ನಾಯಕ ಕಾರ್ಯಕರ್ತರು ತಮ್ಮ ಪರವಾಗಿದ್ದಾರೆ ಎಂದು ಹೊಸಬಾಂಬ್ ಸಿಡಿಸಿದರು. ಈಗಾಗಲೇ ತಮ್ಮನ್ನು ಸಂಸದರನ್ನಾಗಿ ದೆಹಲಿಗೆ ಕಳುಹಿಸಲು ಕ್ಷೇತ್ರದ ಜನರು ಅತ್ಯಂತ ಉತ್ಸಾಹದಿಂದ ನಿರಂತರ ಪ್ರಚಾರ ಕಾರ್ಯದಲ್ಲಿ ತೊಡಗಿದ್ದಾರೆ. ಹೆಚ್ಚಿನ ಅಂತರದಲ್ಲಿ ನನ್ನನ್ನು ಗೆಲುವಾಗಲಿದೆ ಎಂದು ಮಾಜಿ ಐಎಎಸ್ ಅಧಿಕಾರಿ ವಿಶ್ವಾಸ ವ್ಯಕ್ತಪಡಿಸಿದರು. ಅಲ್ಲದೆ ಕರ್ನಾಟಕ ರಾಜ್ಯ ರೈತ ಸಂಘ, ಬಹುಜನ ಪಾರ್ಟಿ ಸೇರಿದಂತೆ ಅನೇಕ ಸಂಘ ಸಂಸ್ಥೆಗಳು ಬೆಂಬಲ ಸೂಚಿಸಿರುವುದು ಮತ್ತಷ್ಟು ಬಲಂತ ಬಲ ತಂದಂತಾಗಿದೆ ಎಂದು ಹೇಳಿದರು. ಅಲ್ಲದೆ ರವಿವಾರ ಬೆಳಗ್ಗೆ ತಮ್ಮನ್ನು ಬೆಂಬಲಿಸಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೊಮ್ಮಗ ಡಾಕ್ಟರ್ ಪ್ರಕಾಶ್ ಅಂಬೇಡ್ಕರ್ ಅವರು ಆಗಮಿಸಿ ಮತಯಾಚನೆ ಹಾಗೂ ಬಹಿರಂಗ ಸಮಾವೇಶದಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದು ಹೇಳಿದರು.
ಸಾಹೇಬ್ ಅಂಬೇಡ್ಕರ್ ಅವರಿಗೆ ಹೂ ಮಾಲಾರ್ಪಣೆ ಮಾಡಿಕೊಂಡು ನಾವು ಈಗ ಮನೆ ಮನೆಗೆ ನಮ್ಮ ಪಾದಯಾತ್ರೆ ಮೂಲಕ ಚುನಾವಣೆ ಪ್ರಚಾರ ಮಾಡ್ತಾ ಇದ್ದೀವಿ. ಜನರಿಗೆ ಈ ಜನರಿಗೆ ಮತ್ತು ಮತದಾರರಿಗೆ ಪ್ರಜ್ಞಾವಂತರಾಗಿ ಮತ ಹಾಕ್ರಿ ಅಂತ ಹೇಳಿ ನಾವು ಅವರಿಗೆ ಕನ್ವಿನ್ಸ್ ಮಾಡ್ತಾ ಇದ್ದೀವಿ.
ಜನರಿಂದ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ.
ಈಗ ನೋಡ್ತಾ ಇದ್ದೀರಿ, ಜನರಿಂದ ಒಳ್ಳೆ ರೆಸ್ಪಾನ್ಸ್ ಇದೆ ಮತ್ತು ಅವ್ರು ನನ್ನನ್ನು ಎಂ ಪಿ ಮಾಡೋಕೆ ಆಲ್ರೆಡಿ ಅವರು ಡಿಸೈಡ್ ಮಾಡ್ಯಾರ. ನಾವು ಮೇ ಏಳನೇ ತಾರೀಕು ಏನು ಎಲೆಕ್ಷನ್ ನಡೀತೆ ಅಲ್ಲಿ ಅವರು ಈ ನನ್ನ ಚಿಹ್ನೆಯಾದಂಥ ಆಟೋ ರಿಕ್ಷಾಕ್ಕೆ ಮತ ಹಾಕ್ತಾರೆ ಮತ್ತು ಮತ ಹಾಕಿ ನನ್ನನ್ನು ಜೈಬೇರಿಯಿಂದ ಜಯ ಗಳಿಸ್ತಾರ ಅಂತ ಹೇಳಿ ನಾನು ಹೇಳ್ತೇನೆ. ನಾನು ಮೊದಲೇ ಹೇಳೀನಿ, ಇಲ್ಲಿ ಕಾಂಗ್ರೆಸ್ ಪಕ್ಷ ಇಲ್ಲವೇ ಇಲ್ಲ. ಇಲ್ಲಿ ಏನಾದರೂ ಇದ್ದರೆ ಜಾರಕಿಹೊಳಿ ಕಾಂಗ್ರೆಸ್ ಮಾತ್ರ ಇದೆ. ಹಾಂ, ಆ್ಯಕ್ಚುಯಲ್ ಕಾಂಗ್ರೆಸ್ಸು ಅದು ನನ್ನ ಹಿನ್ ನನ್ನ ಬೆಂಬಲಿಸ್ತಾ ಇದೆ. ಅಲ್ಲಿ ಎಲ್ಲ ಸಕ್ರಿಯ ಕಾರ್ಯಕರ್ತರು ನನಗೆ ಬೆಂಬಲ ಕೊಡ್ತಾ ಇದ್ದಾರೆ. ಇಲ್ಲಿ ಏನಾದರೂ ಇದ್ದರೆ ಅದೊಂದು ಫ್ಯಾಮಿಲಿ ಗ್ರೂಪ ಇಲ್ಲಿ ಕಾಂಗ್ರೆಸ್ ಪಕ್ಷದ ಆ, ಹಸ್ತದ ಚಿಹ್ನೆಯೊಡನೆ ಎಲೆಕ್ಷನ್ ಮಾಡ್ತಾ ಇದೆ ಅಷ್ಟೇ.
ಈ ಬಾರಿ ನೀವು ಆ ಕೋಟೆಯನ್ನ ಛಿದ್ರ ಮಾಡ್ತೀರಿ.
ಯಾರು ನೀವು ನೋಡಾತ್ತೀರಿ ಜನರ ಏನು ಆ, ಉತ್ಸಾಹ, ಜನರ ಏನು ಅವರು ಇಷ್ಟ ಆಶೀರ್ವಾದ ಮಾಡೋಕ್ಕೆ ನನಗೆ ಬಂದಾರ. ಹಾಂ, ಇದೇನು ಎಲ್ಲ ಕರ್ಕೊಂಡು ಬಂದ ಕ್ರೌಡಲ್ಲ, ಇದು ತಾನಾಗೆ ಬಂದ ಕ್ರೌಡ್. ಮತ್ತು ಇದು ಎಲೆಕ್ಷನಲ್ಲಿ ನನಗೆ ಅವರ ತುಂಬ ಅದು ಬೆಂಬಲ ನೀಡಿ ನನಗೆ ತುಂಬ ಮಾರ್ಜಿನಿಂದ ಗೆಲ್ಲಿಸ್ಕೊಡ್ತಾರಂತ ನನಗೆ
ಸರ್, ರೈತ ಸಂಘಟನೆ ನಿಮಗೆ ಬೆಂಬಲ ಸೂಚಿಸಿ ಸರ್, ಏನ್ ಹೇಳ್ತೀರಿ?
ನನಗೆ ಕರ್ನಾಟಕ ರಾಜ್ಯ ರೈತ ಸಂಘ ಸಂಪೂರ್ಣ ಬೆಂಬಲ ಆ, ಆ, ಕೊಟ್ಟು ನನ್ನ ಕೂಡ ಈಗ ಅವರು ಪ್ರಚಾರ ಮಾಡ್ತಾ ಇದ್ದಾರೆ. ಅವರು ನಮ್ಮ ಈ ಕ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಒಂದು ಲಕ್ಷಾನುಗಟ್ಟಲೆ ಅವರಿಗೆ ಮ್, ರೈತರ ಬೆಂಬಲ ಇದೆ ರೀ. ಮತ್ತು ಅವರು ಕ ಲಾಸ್ಟ್ ಒನ್ ವೀಕ್ಲಿಂದ ನಮ್ಮ ನನಗೆ ಬೆಂಬಲ ಸೂಚಿಸ್ಯಾರೆ. ಅದೇ ರೀತಿ Dalit Panthers of India party ನನಗೆ ಸಪೋರ್ಟ್ ಮಾಡ್ತಾ ಇದೆ, ಬ ಬಹುಜನ್ ಸಮಾಜ ಪಾರ್ಟಿ ನನಗೆ ಸಪೋರ್ಟ್ ಮಾಡ್ತಾ ಇದೆ. ಹಾಗೇನೆ ಇವಾಗ ನಾಳೆ ಬಾಬಾ ಸಾಹೇಬರ ಆ, ಮೊಮ್ಮಗರಾದಂಥ ಶ್ರೀ ಪ್ರಕಾಶ್ ಆ, ಅಂಬೇಡ್ಕರ್ ಅವರು ನನಗೆ ಬೆಂಬಲಿಸಿ ಚಿಕ್ಕೋಡಿಯಲ್ಲಿ ನಮ್ಮ ರ್ಯಾಲಿಯಲ್ಲಿ ಆ, ಪ- ಇದು ಭಾಗವಹಿಸ್ತಾ ಇದ್ದಾರೆ. ನಾ ನಿಮ್ಮ ಮೂಲಕ ನಾನು ಎಲ್ಲರೂ ನನ್ನ ಮತದಾರ ಬಂಧುಗಳಿಗೆ ತಿಳಿಸೋದೇನೆಂದರೆ, ನೀವು ಬಹುಸಂಖ್ಯೆಯಲ್ಲಿ ಚಿಕ್ಕೋಡಿಗೆ ಬಂದು ಅವರ ಪ್ರಕಾಶ್ ಅಂಬೇಡ್ಕರ್ ಅವರ ಸಭೆಯಲ್ಲಿ ಭಾಗವಹಿಸಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ ರೀ.
ನಾವು ರಾಜ್ಯ ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಇವತ್ತು ನಾವು ಯಾಕೆ ಒಂದು ಒಳ್ಳೆ ನಿರ್ಣಯ ಮಾಡಿದಪ್ಪ ಅಂತಂದ್ರೆ, ಇವತ್ತು ಬಡವರ ಪರ, ಜನರ ಪರ, ದೀನ ದಲಿತರ ಪರ, ರೈತರ ಪರ. ಇವತ್ತು ಯಾಕಂದ್ರೆ ಅವರು ಕೂಡ ಮೂಲ ರೈತ ಕುಟುಂಬದಿಂದ ಇವತ್ತು ಇದ್ದವ್ರ ಅವ್ರಿಗೆಲ್ಲ ರೀತಿ ರೈತ ಕಷ್ಟಗಳದತ್ತಿ. ಎಪ್ಪತ್ತೈದು ವರ್ಷದಿಂದ ಇವತ್ತು ರೈತರ ಮೇಲೆ ಶೋಷಣೆ ಮಾಡತ್ತಾವ ಎರಡು ಸರ್ಕಾರ, ಬಿ ಜೆ ಪಿ ಇರಲಿ ಕಾಂಗ್ರೆಸ್ ಇರಲಿ. ಯಾಕಂದ್ರೆ ಇವತ್ತು ಹತ್ತು ವರ್ಷದಿಂದ ದೇಶದ ಪ್ರಧಾನಮಂತ್ರಿ ಸುಳ್ಳು ಹೇಳಿ ಸ್ವಾಮಿನಾಥನ್ ವರದಿ ಜಾರಿಗೆ ತರಲಿಲ್ಲ, ಯಾರೂ ಬೆಳೆದಂಥ ಬೆಳೆಗೆ ಬೆಲೆ ಕೊಡಲಿಲ್ಲ. ಆ ಕಾರಣಕ್ಕಾಗಿ ಇವತ್ತು I A S ಅಧಿಕಾರಿಗಿರ್ತಕ್ಕಂಥ ನಮ್ಮ ಶಂಭು ಕೋಳೂರ್ಕರ್ ಸಾಹೇಬ್ರು ಯಾಕಪ್ಪ ನಿರ್ಣಯ ತಗೊಂಡ್ರತ್ತಂದ್ರೆ, ಇವತ್ತು ಅವ್ರಿಗೆಲ್ಲ ರೀತಿ ದೇವ್ರು ಚಲೋ ಇಟ್ಟಾಣ, ಆದರೂ ಈ ಬಡವ್ರ ಕಲ್ಯಾಣ ಆಗಬೇಕು, ದೀನದಲಿತರ ಕಲ್ಯಾಣ ಆಗಬೇಕು, ರೈತರಿಗೆ ಬೆಳೆದಂಥ ಬೆಳೆಗೆ ಬೆಲೆ ಸಿಗಬೇಕು ಅಂತ ಏನೋ ಒಂದು ಒಳ್ಳೆ ನಿರ್ಣಯ ತಗೊಂಡ ಇವತ್ತು ಲೋಕ ನಮ್ಮ ಚಿಕ್ಕೋಡಿ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡ್ಯಾರು. ಅದಕ್ಕಾಗಿ ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಎಲ್ಲ ನನ್ನ ರೈತರು ದಯವಿಟ್ಟು, ಯಾಕಂದ್ರೆ ರೈತರು ನಾವು ಇದ್ರೊಳಗೆ ನಿರ್ಣಯ ಮಾಡ್ಬೇಕಾಗಿತ್ತು, ರೈತರಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ. ನಾವೆಲ್ಲ ಬಹುಸಂಖ್ಯಾತ ರೈತರದು. ಯಾಕಂದ್ರೆ ನಮ್ಮ ಬದಲು ಇವತ್ತು ದೇಶದಾಗ ಪಾರ್ಲಿಮೆಂಟ್ದಾಗ ಒಬ್ಬ ಇಲ್ಲಿವರೆಗೆ ಗಂಭೀರವಾಗಿ ಮಾತಾಡಿಲ್ಲ. ಅದಕ್ಕಾಗಿ ನಮ್ಮ ಡಿ ಸಿ ಸಾಹೇಬ್ರು ನಾವೆಲ್ಲ ಕಳಿಸ್ಬೇಕಾಗೈತಿ. ಏನು ರಿಕ್ಷಾ ಗುರ್ತೈತಿ, ಆ ರಿಕ್ಷಾ ಗುರ್ತಕ್ಕೆ ಎಲ್ಲ ರೈತ ಅಣ್ಣ ತಮ್ಮಂದಿರು ದಯವಿಟ್ಟು ಕೈ ಮುಗಿದು ವಿನಂತಿ ಮಾಡ್ತಾ ಇದ್ದೀವಿ. ತಾವೆಲ್ಲ ಕಡ್ಡಾಯವಾಗಿ ಏಳನೇ ತಾರೀಕು ಹದಿನಾರನೇ ಸಂಖ್ಯೆಗೆ ಮತದಾನಕ್ಕೆ ರಿಕ್ಷಾ ಗುರ್ತಕ್ಕೆ ಮತದಾನವನ್ನು ಮಾಡಬೇಕು ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ.